ನಮಸ್ಕಾರ ಕರ್ನಾಟಕ. Dharmasthala ಅತ್ಯಾಕಾಂಡವಾಗಿ ಒಂದಷ್ಟು ಆ, ವಿಚಾರಗಳು ಕಂಪ್ಲೇಂಟ್ ಕಡೆಯಿಂದ ಒಂದಷ್ಟು ಎಡವಟ್ಟುಗಳಾಗಿದೆ ಅಂತ ಅನಿಸ್ತಾ ಇದೆ. ಪಾಸಿಟಿವ್ಲಿ ಅದು ಗಾಬರಿಯಿಂದ ಆಗಿರ್ಬೋದು ಅಥವಾ ಭಯದಿಂದ ಆಗಿರ್ಬೋದು, ಆಮೇಲೆ ತಿಳುವಳಿಕೆ ಇಲ್ಲದಂತ ವ್ಯಕ್ತಿ, ಹಾಗಾಗಿ ಈ ಒಂದು ವಿಚಾರಗಳು ಒಂದು ಒಂದಷ್ಟು ಎಡವಟ್ಟುಗಳಾಗಿದೆ ಅಂತ ನಮ್ಗನ್ನಿಸ್ತಾ ಇದೆ. ಅದರಿಂದನೇ ಭೀಮಾ ಅರೆಸ್ಟ್ ಆಗಿದ್ದಾನೆ ಅಂತ. ಸೊ the question is, Bhima ಯಾಕೆ ಅರೆಸ್ಟ್ ಆದ ಅಂತ. ಭೀಮನ ಕಡೆಯಿಂದ ಒಂದಷ್ಟು ಸತ್ಯಾಂಶಗಳು ಹೊರಗಡೆ ಬಂದಿರಲಿಲ್ಲ. ಎಸ್ ಐ ಟಿ ಅವರು ಗ್ರಿಲ್ ಮಾಡಿದಾಗ ಭೀಮನ ಭೀಮಾ ಒಂದಷ್ಟು ಕಡೆ ಒಂದಷ್ಟು ವಿಚಾರಗಳನ್ನ ಹೇಳಿರ್ಲಿಲ್ಲ ಅಂತ ಅವ್ರಿಗೆ ಡೌಟ್ ಆಯ್ತು. ತದನಂತರ ಇಂಟ್ರಾಗೇಷನ್ ಮಾಡಿದಾಗ ಆ, ಭೀಮಾ ಭೀಮನನ್ನ ಇಂಟ್ರಾಗೇಷನ್ ಮಾಡಿದಾಗ ಒಂದಷ್ಟು ಸತ್ಯಗಳು ಹೊರಗಡೆ ಬರ್ತದೆ. ಆ, ಇದನ್ನ ಡೀಟೇಲ್ ಆಗಿ B L R post dot dot post dot com ಅಂತ ವೆಬ್ ಪೋರ್ಟಲ್ ಇದೆ, ಅದರಲ್ಲಿ ಹಾಕಿದ್ದಾರೆ. ಜೊತೆನಲ್ಲಿ ದಿನೇಶ್ ಗಣಿಗ ಅವರು ಸಹ ಆ, Dharmasthala I think station ಇಂದ ಒಂದಷ್ಟು ಆರ್ ಟಿ ನಲ್ಲಿ ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ. ಮೋಸ್ಟ್ ಆಫ್ the ಮಾಹಿತಿನಲ್ಲಿ ಏನೋ I think most of the ಮಾಹಿತಿಗಳಲ್ಲಿ suicide ಮಾಡ್ಕೊಂಡವರಂತ ಬಾಡಿಗಳಿಗೆ ಆ, ಧರ್ಮಸ್ಥಳದ ಪೊಲೀಸರು ಬರ್ದಿರುವಂತ ಟಿಪ್ಪಣಿ ಏನು ಅಂತಂದ್ರೆ ಅಪರಿಚಿತ ಬಾಡಿಗಳು. ಈಗ ನೋಡಿ, ಧರ್ಮಸ್ಥಳದ ಹೋಟ್ಲುಗಳಲ್ಲಿ ಸತ್ತೋಗಿತ್ತು ಅಂತಂದ್ರೆ, ಈಗ ಧರ್ಮಸ್ಥಳದಲ್ಲಿ ರೂಮ್ ಮಾಡ್ಬೇಕಾದ್ರೆ ನೀವು I D card ಕೊಡ್ತೀರಾ, ಆಧಾರ್ ಕೊಡ್ತೀರಾ, ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀರಾ, ಅದು ಅಪ್ಲೋಡ್ ಆಗುತ್ತೆ. ಅಪರಿಚಿತ ಹೆಣಗಳಂತ ಹೆಂಗೆ ಇವರು ಧರ್ಮಸ್ಥಳ ಪೊಲೀಸರು ಅದನ್ನ ರೆಕಾರ್ಡ್ ಮಾಡ್ತಾರೆ, ದಿಕ್ ತಪ್ಪಿಸ್ತಾರೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಕೀಪಿಂಗ್ that aside, ಈ ಎಂಟೈರ್ ಪ್ರಕರಣ ಏನಿದೆ, ಆ, ಒಂದಷ್ಟು I think local ವ್ಯಕ್ತಿಗಳನ್ನ ವಿಚಾರಣೆ ಮಾಡಿದಾಗ ಒಂದಷ್ಟು ವಿಚಾರಗಳು ಗೊತ್ತಾಗಿದೇನು ಅಂತಂದ್ರೆ, ಇದು ಸತ್ಯಕ್ಕೆ ಹತ್ತಿರವಾದಂತ ವಿಚಾರಗಳು ನಾನು ಮಾತಾಡ್ತಾ ಇರೋದು. ಆ, ಭೀಮಾ ಒಂದೂವರೆ ವರ್ಷ, ಒಂದು ಮುಕ್ಕಾಲು ವರ್ಷಗಳ ಹಿಂದೆ ತಮಿಳುನಾಡಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. If I am not wrong, Vittal ಗೌಡ್ರು ವಿಠಲ್ ಗೌಡ್ರು ಸೌಜನ್ಯ ಅವ್ರ ರಿಲೇಟಿವ್ಸ್ ಏನಿದ್ದಾರೆ, ಅವ್ರಿಗೆ ತುಂಬಾ ಅಂತ ತುಂಬಾ ಕ್ಲೋಸು ಅಂತ ಕೇಳ್ಪಟ್ಟೆ. ಸೊ ಅವ್ರು ಹೇಳ್ತಾರೆ, ಸ- ಮಾತಾಡಿದಾಗ ಯಾಕೆ ನೀನ್ ಬಂದು ತೋರಿಸಬಾರ್ದು ಅಂತ. ನಾನು ಬಂದ್ರೆ ಐಡೆಂಟಿಫೈ ಆಗ್ಬಿಡ್ತೀನಿ, ಹಾಗಾಗಿ ಆ, ಅಲ್ಲ, ನಮ್ಗೆ ಲೋಕಲ್ ಸೋರ್ಸ್ ಇಂದ ಗೊತ್ತಾದಂತ ಫ್ಯಾಕ್ಟ್ ವಿಚಾರಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. Okay, we don't have any issues and ಇದು ಎಸ್ ಐ ಟಿ ಗೊತ್ತಿದೆ ಸಹ. ಆ, ವಿಠಲ್ ಗೌಡ್ರಿಗೆ ಹೇಳಿದಾಗ ವಿಠಲ್ ಗೌಡ್ರು ಹೇಳ್ತಾರೆ, ಯಾಕೆ ಭೀಮಾ ಇಷ್ಟೆಲ್ಲ ನಿನ್ ಕೈಯಿಂದ ಮಾಡಿದಾರೆ, ನೀನ್ ಯಾಕೆ ಬಂದು ಆ, ಇದನ್ನ ಆ, ಸರ್ಕಾರಕ್ಕೆ ಪೊಲೀಸವ್ರಿಗೆ ಬಹಿರಂಗ ಪಡಿಸಬಾರ್ದು ಅಂದ್ರೆ, ಆ, ಅವಾಗ ಭೀಮಾ ಹೇಳ್ತಾನೆ, ಸರ್ ನಿಜ ಹೇಳಿದ್ರೆ ಬಿಡ್ತಾರ ನಮ್ಮನ್ನ, ಮುಗ್ಸಾಕ್ ಬಿಡ್ತಾರೆ, ಆಮೇಲೆ ಅವರೆಲ್ಲ ತುಂಬಾ ಪವರ್ಫುಲ್ ಇದಾರೆ, ಹಂಗಾಗಿ ಏನ್ ಮಾಡಕ್ಕಾಗತ್ತೆ ಅಂತ. ಆಗ ವಿಠಲ್ ಗೌಡ್ರ ಹೇಳ್ತಾರೆ, ಎಲ್ಲಿ ಊತ ಇದೆಯಾ ಅದನ್ನ ಹೇಳಿದ್ರೆ ಅದನ್ನ ಬಂದು ತೋರಿಸಿ ತಗೊಂಡೋಗಿ ಪೊಲೀಸರು ಕೊಡೋಣ ಅಂತ ಹೇಳಿದಾಗ ಡೆಫಿನೆಟ್ಲಿ ಆವಾಗ ಭೀಮಾ ಹೇಳ್ತಾನಂತೆ, ನಾನು ಬಂದು ಅದನ್ನ ಹುಡ್ಕಕ್ ಶುರು ಹಚ್ಕೊಂಡ್ರೆ ನನ್ನ ಐಡೆಂಟಿಫೈ ಮಾಡಿ ಅಲ್ಲೇ ನನ್ಗೇನಾದ್ರು ಹೆಚ್ಚು ಕಮ್ಮಿ ಮಾಡ್ಬಿಡ್ತಾರೆ, ಆಮೇಲೆ ಇದು ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ ನ್ಯಾಯಾಲಯಕ್ಕೆ ಹೋಗಕ್ ಮುಂಚೆನೆ ಇದು ಮುಚ್ಚೋಗುತ್ತೆ ಅಂತ ಹೇಳಿದಾಗ, I think if I am not wrong, Vittal ಗೌಡ್ರು ಆ ಬಂಡೆ ಗುಡ್ಡ ಅಂತ ಏನ್ ಹೇಳ್ತಾರೆ, ಆ ಬ- ಆ, ಮ- ಬಂಗ್ಲೆ ಗುಡ್ಡ, ಬಂಗ್ಲೆ ಗುಡ್ಡ ಬಾ ಬಂಗ್ಲೆ ಗುಡ್ಡದಲ್ಲಿ ಎಲ್ಲಿ ನಾನು ಊತಿದ್ದೀನಿ, ಬೇಕಾದ್ರೆ ಒಂದು ಪಳೆಯುಳಿಕೆನ ಎತ್ಕೊಂಬನ್ನಿ ಅಂತ ಹೇಳಿದಾಗ ವಿಠಲ್ ಗೌಡ್ರು ಅಲ್ಲಿ ಹೋಗಿ ಆ ಒಂದು ಪಳೆಯುಳಿಕೆ ಸಿಗುತ್ತಂತೆ. ಬಂಗ್ಲೆ ಗುಡ್ಡದಲ್ಲಿ ಒಂದಲ್ಲ, ಆ ನೂರಾರು ಹ್ಯೂಮನ್ ರಿಮೈನ್ಸ್ ಅಲ್ಲಿದೆ. ಅದನ್ನ ಎತ್ಕೊಂಡ್ಬಂದು ಅಲ್ಲಿಂದ then I think they go and Supreme ಕೋರ್ಟ್ಗೇನೋ ಹೋಗ್ತಾರೆ. ಆ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ವಕೀಲರನ್ನ ಭೇಟಿ ಮಾಡಿ ಅಲ್ಲಿ ಒಂದು ಅಫಿಡೇವಿಟ್ ಏನೋ ಮಾಡ್ತಾರೆ. ಬಟ್ ಅದೇನೋ ಮುಂದುವರಿಯಲ್ಲ, ಮತ್ತೆ ವಾಪಸ್ ಬರ್ತಾರೆ. ವಾಪಸ್ ಬಂದು ಅಲ್ಲಿ ವಕೀಲರು ಅಡ್ವೈಸ್ ಮಾಡ್ತಾರೆ, ಇದನ್ನ ತರಬಾರ್ದಾಗಿತ್ತು, ನಾವೇ ಹೋಗಿ ಡೈರೆಕ್ಟ್ ತರಿಸ್ಬೋದಾಗಿತ್ತು ಅಂತ ವಕೀಲರು ಹೇಳ್ತಾರಂತೆ. ಇದು this is what I heard, okay. So ವಕೀಲರು ಹೇಳಿದಾಗ ಆ, ವಾಪಸ್ ಬಂದು ಜಯಂತ್ ಅವ್ರ ಮನೆಯಲ್ಲಿ ಬೆಂಗಳೂರಲ್ಲಿ ಆ ಒಂದು ಬಂಗ್ಲೆ ಗುಡ್ಡದಿಂದ ವಿಠಲ್ ಗೌಡ್ರು ಎತ್ಕೊಂಡ್ ಬಂದಂತ ಆ ಆ ಒಂದು ಹ್ಯೂಮನ್ ರಿಮೇನು ಬೆಂಗಳೂರು ಬರುತ್ತೆ, ಬೆಂಗಳೂರಿಂದ ಡೆಲ್ಲಿಗೆ ಹೋಗುತ್ತೆ ಟ್ರೈನ್ ಅಲ್ಲಿ, ಮತ್ತೆ ವಾಪಸ್ ಬಂದು ಜಯಂತ್ ಅವ್ರ ಮನೆಯಲ್ಲಿ ಅದು ಮತ್ತೆ ವಾಪಸ್ ಅಲ್ಲೇ ಹೋಗುತ್ತೆ. ಈ ಒಂದು ಪಳೆಯುಳಿಕೆಯನ್ನ Bhima on on directions of Bhima Jayanth ಅವರು ಎತ್ಕೊಂಡ್ ಬಂದ್ರು ಅಂತ ಲೋಕಲ್ ಅಲ್ಲಿ ವಿಚಾರ ಇದೆ. And this is the fact ಅಂತ ಎಸ್ ಐ ಟಿಗೂ ಸಹ ಕನ್ಫೆಷನ್ ಆಗಿದೆ. ಹಾಗಾಗಿನೇ ಜಯಂತ್ ಅವ್ರು ಎತ್ಕೊಂಡ್ ಬಂದಾಗ ಅದಕ್ಕೆ ಜಯಂತ್ ಅವ್ರಿಗೆ ನೋಟಿಸ್ ಕೊಟ್ಟು, ಸಾರಿ, ವಿಠಲ್ ಗೌಡ್ರಿಗೆ, ಸಾರಿ, ವಿಠಲ್ ಗೌಡ್ರಿಗೆ ನೋಟಿಸ್ ಕೊಟ್ಟರು. ಬಟ್ ಜಯಂತ್ ಅವ್ರ ಮನೆಯಲ್ಲಿ ಈ ಒಂದು ಪಳೆಯುಳಿಕೆ ಬೆಂಗಳೂರಲ್ಲಿ ಇರುತ್ತೆ, ಅಲ್ಲಿಂದ ಡೆಲ್ಲಿಗೆ ಹೋಗುತ್ತೆ. ಡೆಲ್ಲಿಗೆ ಏನ್ ತಗೊಂಡ್ ಹೋಗ್ತಾರೆ ಅಂತಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನೋ ಪೆಟಿಷನ್ ಹಾಕೋಣ ಅಂತ ಏನೋ ಹೋಗ್ತಾರೆ. I don't know for whatever the reason ಅಲ್ಲಿ ಅದು ಮ- ಅದೇನೋ ನಥಿಂಗ್, I think ವಕೀಲರು ನೀವು ಮಾಡ್ರ ಅದನ್ನ ತರಬಾರ್ದಾಗಿತ್ತು ಅಂತೇನೋ ಅಡ್ವೈಸ್ ಮಾಡಿ ಅದು ವಾಪಸ್ ಬರುತ್ತೆ. ಜಯಂತ್ ಅವ್ರ ಮನೇಲಿ ಅದು ಹ್ಯೂಮನ್ ರಿಮೈನ್ ಇರುತ್ತೆ. ತದನಂತರ I think they come back and and I think Dharmasthala ಕ್ಕೆ ಬಂದು ಅಲ್ಲಿ ಅಲ್ಲಿ ಇದ್ದು ಅಲ್ಲಿಂದ ಕಂಪ್ಲೇಂಟ್ ಕೊಟ್ಟಿರೋದು ಅನ್ನೋದು ಹೊರಗಡೆ ಬಂದಿದೆ. ಸೊ ಈಗ ಜಯಂತ್ ಅವರಿಗೆ ನೋಟಿಸ್ ಯಾಕೆ ಕೊಟ್ಟಿದ್ದಾರೆ ಅಂತಂದ್ರೆ, ಜಯಂತ್ ಅವ್ರ ಮನೆಯಲ್ಲಿ ಆ, ಇದು based on the information by ಏನೋ ಚಿನ್ನಪ್ಪ ಅಲಿಯಾಸ್ ಭೀಮಾ, ಆ ಪಳುವಳಿಕೆನ ವಿಠಲ್ ಗೌಡ್ರು ಎತ್ಕೊಂಡ್ ಬರ್ತಾರೆ ಇಲ್ಲಿ ಬಂಡೆ ಗೊ- ಬಂಡೆ ಬ- ಬ- ಬಂಗೆ ಗೊ- ಬಂಡೆ ಬಂಗೆ ಗೊ- ಬಂಡೆ ಗುಡ್ಡದಿಂದ ಅವರೇ ಹುಡ್ಕು ಎತ್ಕೊಂಡ್ ಬರ್ತಾರೆ. ನಿನ್ನೆ if I am not wrong sixth ಮಹಜರ್ ಮಾಡ್ಲಿಕ್ಕೆ ಪೊಲೀಸರು ವಿಠಲ್ ಗೌಡ್ರನ್ನ ಕರ್ಕೊಂಡು ಹೋದಾಗ ಜ- ಅಲ್ಲಿ ಎಂಟು ತಿಂಗಳ ಹಿಂದೆ ಬಿದ್ದಂತ ಎರಡು ಹ್ಯೂಮನ್ ನೋಡಿ, ಲೆಕ್ಕ ಹಾಕೊಳ್ಳಿ, ಹಿಂದೆ ಎಲ್ಲ ಬಿಟ್ಟಾಕಿ, ನಿನ್ನೆ ಮಹಜರ್ ಮಾಡಕ್ ಹೋದಾಗ ಎರಡು ಬಾಡಿಗಳು ಹ್ಯೂಮನ್ ರಿಮೈನ್ ಸಿಕ್ಕಿದೆ ಬಂಡೆಗುಡ್ಡದಲ್ಲಿ. ಆಕ್ಚುಲಿ ಭೀಮನ ಭೀಮನ ಅರೆಸ್ಟ್ ಕೂಡ ಇದೇ ಕಾರಣನೇ. ಕಾರಣ ಯಾಕೆ ಅಂತಂದ್ರೆ ಅವನು ಭೀಮಾ ಚಿನ್ನಪ್ಪ ಅಲಿಯಾಸ್ ಚಿನ್ನಪ್ಪ ಆ ಬಂಡೆಗುಡ್ಡದಲ್ಲಿ ಹ್ಯೂಮನ್ ರಿಮೈನ್ ಬಂದಿದ್ದು ತಗೊಂಬಂದಿದ್ದು. ಬಟ್ ಆದ್ರೆ ಎಸ್ ಐ ಟಿ ಅವ್ರಿಗೆ ಆತ ಆ ಒಂದು ಹ್ಯೂಮನ್ ರಿಮೇನು ಬಂಡೆಗುಡ್ಡಲ್ಲಿ ಸಿಕ್ಕಿದ್ದು ಅಂತ ಹೇಳ್ಬಿಟ್ಟಿದ್ರೆ ಇವತ್ತು ಅರೆಸ್ಟ್ ಆಗ್ತಾ ಇರ್ಲಿಲ್ಲ. ಕಾರಣ ಏನು ಕಾರಣಗಳಿಂದ ಆತ ಹೇಳಿಲ್ಲ ನಮಗಂತೂ ಗೊತ್ತಿಲ್ಲ. ಆ ಬಂಡೆಗುಡ್ಡದಿಂದ ಎತ್ಕೊಂಡ್ಬಂದೆ ಅಂತ ಆ ಒಂದು ಬಂಡ್ ಆ ಒಂದು ಪಳವಳಿಕೆ ಬಗ್ಗೆ ಎಸ್ ಐ ಟಿ ಅವ್ರು ಪದೇ ಪದೇ ಕೇಳಿದಾಗ ಆ ನೋ what call Bima ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಕೊಡದೆ ಕಾರಣ ತದನಂತರ ಎಸ್ ಐ ಟಿ ಅವ್ರಿಗೆ ತನಿಖೆ ಮಾಡಿದಾಗ ಈ ಎಲ್ಲ ಸತ್ಯ ಗೊತ್ತಾಗುತ್ತೆ. ದಿಸ್ ನಾನು ನಿಮ್ಮ ಹತ್ರ ಹಂಚ್ಕೊಂತ ಇರೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ, ಬೇಸ್ಡ್ ಆನ್ the Belur post ಮತ್ತೆ ಲೋಕಲ್ ಇನ್ಫಾರ್ಮೇಶನ್ ಮತ್ತೆ ದಿನೇಶ್ ಗಣಿಗ ಅವರ ಆರ್ ಟಿ ಐ, ಈ ಮೂರನ್ನ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಪ್ಲಸ್ ನಮ್ಮ ಒಂದು ತನಿಖೆ ಹೆಂಗೆ ಅಂತಂದ, ನಮ್ಮ ಒಂದು ತನಿಖೆಯಿಂದ ಆ, ನ- ನಾವು ಒಂದಷ್ಟು ತನಿಖೆಗಳನ್ನೆಲ್ಲ ಮಾಡ್ಕೊಂಡು ಇನ್ಫಾರ್ಮೇಶನ್ ತಗೊಳ್ತಾ ಇದ್ದೀವಿ, because we want this inform we want the investigation to be in public interest and justi interest of justice, larger interest. ಹಂಗಾಗಿನೇ ನಾವು ಕೂಡ, ಸೊ ಈ ಎಂಟೈರ್ ಎಪಿಸೋಡ್ ಶುರುವಾಗಿದ್ದು ಒಂದು ಮುಕ್ಕಾಲ ವರ್ಷದಲ್ಲಿ ಅಂತ ಮಾಹಿತಿಗಳು ಗೊತ್ತಾಗುತ್ತೆ. ಆ,